ಸರ್, ನಿಮ್ಮ ಹೆಸರೇನು?
ಗೌರಿ.
ಗೌರಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಸೈನ್ಸ್ ಓದ್ತಿದೀವಿ ಇನ್ನು.
ಸೈನ್ಸ್ ಓದ್ತಾ ಇದ್ದೀರಾ? ಓಕೆ, ಏನಿಲ್ಲ, ನಾನು ಒಂದು ಟಂಗ್ ಟ್ವಿಸ್ಟರ್. ಇಬ್ರು ಅಕ್ಕ ತಂಗಿನಾ? ಟ್ವಿನ್ಸಾ? ಏ ಚೆನ್ನಾಗಿದ್ದೀರಿ ಇಬ್ರು, ಸೇಮ್ ಇದ್ದೀರಾ. ಯಾರು ದೊಡ್ಡವ್ರು ಇಬ್ರಲ್ಲಿ? ಹೌದಾ? ಓಕೆ, ನಿಮ್ಮ ಹೆಸರೇನು?
ಮಂಗಳ ಬಿ.
ಮಂಗಳ ಬಿ. ನೀವು?
Gauri B.
Gauri B, Mangala B. Okay, ನಿಮ್ಮಿಬ್ಬರಿಗೂ ಕೇಳ್ತೀನಿ. ಫಸ್ಟ್ ನಿಮ್ಗೆ ಕೇಳ್ತೀನಿ ಆಯ್ತಾ? ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಇದು 5 ಸತಿ ಹೇಳಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
Super super. Okay, ನೀವು ನಿಮ್ಮ ಹೆಸರೇನಂದ್ರೆ?
ಮಂಗಳ.
ಮಂಗಳ. ಇವರಿಬ್ರು ಟ್ವಿನ್ಸು. ಏ ಜೊತೆಗಿರ್ಬೇಕಪ್ಪ ಯಾವಾಗ್ಲೂ. ಓಕೆ, ನೀವ್ ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸೂಪರ್, ಸಖತ್ತಾಗಿ ಹೇಳಿದ್ರಿ. Super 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 super. Okay, twins ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಇಬ್ರು, ಒಂದೇ ತರ ಇದಾರೆ, ಗೊತ್ತೇ ಆಗಲ್ಲ.
ಅವ್ರಿಗೂ ಹೇಳ್ಸಿ ಅಂಕಲ್, ನಮ್ ಫ್ರೆಂಡ್ಸ್ನ ತೋರಿಸಿ.
ಓಕೆ, ಚೆನ್ನಾಗಿ ಹೇಳಿದ್ರಿ. ಏ ಬನ್ನಿ ಬನ್ನಿ, ಹಂಗೆಲ್ಲ ಮಾಡಬಾರ್ದು.
ಏ ಬನ್ರಿ ಇಲ್ಲಿ.
ನಿಮ್ ಫ್ರೆಂಡ್ಸ್ ಆದ್ರೆ ಬರ್ಬೇಕು, ಇಲ್ಲಾಂದ್ರೆ ಇಲ್ಲ.
ಏಯ್
ನಿಮ್ ಫ್ರೆಂಡ್ಸ್ ಮೇಲೆ ಆಣೆ, ಬಂದಿಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಮೇಲೆ ಆಣೆ.
ಫ್ರೆಂಡ್ಸ್ ಆದ್ರೆ ಬರ್ಬೇಕಿಲ್ಲ ಇಲ್ಲ. ಫ್ರೆಂಡ್ಸ್ ಮೇಲೆ
ಏನ್ ಮಾಡ್ತೀರಾ ನೋಡಿ
ಕ್ಯಾಮ್ರಾದಲ್ಲಿ ತೋರಿಸ್ತಾರೆ ಅಷ್ಟೇ.
ಅಷ್ಟೇ. ಏಯ್ ರೀ ಬರ್ರಿ, ಟ್ರೈ ಮಾಡಕ್ಕೇನು.
ಹೇಳ್ಸಲ್ಲ ನೋಡಿ.
ಏ ಬರ್ರಿ ಇಲ್ರಿ, ಬಾಯ್ಲಿ.
ಏ ಕೃತಿಕಾ ಬಾ,
ಕೃತಿಕಾ ಹೇಳಿದ ತಕ್ಷಣ ಕೇಳ್ಬೇಕು, ಫ್ರೆಂಡ್ ಹೇಳ್ತಾ ಇಲ್ಲ ಅಲ್ಲಿ.
ಗೌತಮಿ ಬಾ, ಬರ್ರೆ.
ಬನ್ನಿ, ಎಂಜಾಯ್ ಮಾಡ್ಬೇಕ್ರಿ ಲೈಫ್ನ. ಬನ್ನಿ ಇಲ್ಲಿ, ಟೆನ್ಷನ್ ತಗೋಬಾರ್ದು.
ಅವ್ರು ಹೇಳ್ಕೊಡಲ್ಲಪ್ಪ, ಬೇರೆ ಡೈಲಾಗ್ ಹೇಳ್ಕೊಡ್ತಾರೆ. ಈಸಿ ನಿನ್ಗೆ ತೆಲುಗುದು ಹೇಳ್ಕೊಡ್ತಾರೆ.
ನಾವೇನು ಇದು ಹೋಗಪ್ಪ ಅದೇ ಅಂತೀನಿ, ನಿಂತ್ಕೊಳ್ಳಿ.
ಟಕ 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 ಅಂತ ಹೇಳಿ.
ನೋಡಿ ಅವ್ರು ಹೆಂಗ್ ಸ್ಟ್ರಾಂಗ್ ಇದಾರೆ ಇಬ್ರು ಟ್ವಿನ್ಸ್. ಬನ್ರಿ ಇಲ್ಲಿ, ಬನ್ರಿ. ಅಷ್ಟೊಂದು ಬೇಜಾರ್ ಮಾಡ್ಕೋಬಾರ್ದಪ್ಪ, ನಿಂತ್ಕೊಳ್ಳಿ. ನಿಮ್ಮ ಹೆಸರೇನು?
ಗೌತಮಿ.
ಗೌತಮಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
Second PU.
Second PU. Okay, ನೀವು ಹೇಳಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಅವಳು ಕನ್ನಡ ಕರೆಕ್ಟಾಗಿ ಮಾತಾಡಕ್ ಬರಲ್ಲ ಅಂಕಲ್.
ಒಂದ್ಸತಿ ಟ್ರೈ ಮಾಡಿ, ಟ್ರೈ ಮಾಡಿ.
ಒಂದ್ಸತಿ ಹೇಳಿ, ಒಂದ್ಸತಿ.
ಏನಿಲ್ಲ, ಸಂಪಂಗಪ್ಪನ ಮಗ ಇರ್ತಾನಲ್ವಾ, ಅವ್ನ್ ಮರಿ ಸಂಪಂಗಪ್ಪ ಅಷ್ಟೇ. ತಿರ್ಗಿ ಏ ಮಾತು ಹೇಳ್ರಿ. ಹಾ
ಏ ಹೇಳಿ ಒಂದೇ ಒಂದ್ಸತಿ.
ಏನದು?
ಹೇಳಿ, ಟ್ರೈ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಅವಳಿಗೆ ಬರಲ್ಲ ಅಂಕಲ್.
ಏ ಟ್ರೈ ಮಾಡ್ರಿ.
ಅಂಕಲ್, ನನಗೆ ಬರಲ್ಲ.
ಏ ಹೇಳ್ತಾರೆ ಸುಮ್ಮನಿರಿ ಆಂಟಿ, ಹೇಳಿ.
ಆಂಟಿನ ನಾವು
ಸರಿ ಸುಮ್ಮನೆ ಹೇಳ್ದ, ಸರಿ ಹೇಳಿ, ಬೇಗ ಹೇಳಿ.
ಏ, ನಂಗೆ ಬರ್ತಿಲ್ಲ ಕಣೋ.
ಏ ಹೇಳ್ರಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ ಕೇಳಿಸ್ಕೊಳ್ಳಿ.
ನಿನ್ಗೇನ್ ಸಂಪಂಗಪ್ಪನ ಮಗ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಷ್ಟೇ
ಸಂಪಂಗ.
ಅಂತೀರಾ ಮಾತಾಡಿ ಅಂದ್ರೆ ಹೇಳಿ.
ಅಂಕಲ್, ನಂಗೆ ಬರಲ್ಲ, ಹೋಗಿ ಅಂಕಲ್.
ಬರಲ್ವಾ?
ಇಲ್ಲ.
ಅಯ್ಯೋ ಹೋಗಪ್ಪ, ನೀವ್ ಹೇಳಿ.
ನನ್ಗೂ ಬರಲ್ಲ ಅಂಕಲ್.
ಏ ಪ್ಲೀಸ್, ಏ ಟ್ರೈ ಮಾಡಿ, ಹಂಗ್ ಮಾಡ್ಬಾರ್ದು.
ನಾನು
ಏ ನಿಮ್ಗೆಲ್ಲ ಮಾಡ್ಬಾರ್ದು ಹೇಳಿ.
ನ್ಯೂಸ್ ಟೆಲಿಕಾಸ್ಟ್ ಮಾಡ್ತೀರಾ ನಮ್ನ?
ಇಲ್ಲಪ್ಪ, ಯೂಟ್ಯೂಬ್ ಅಲ್ಲಿ ಬರುತ್ತೆ ಕಾಮಿಡಿ ಪ್ರೋಗ್ರಾಮ್ ಇದು, ಎಲ್ಲರೂ ಹೇಳ್ತಾರೆ ತುಂಬಾ ಜನ. ಇದು ಡೈಲಿ ಬರುತ್ತೆ ಒಂದೊಂದು ನಮ್ದು ಕಾಮಿಡಿ ಎಕ್ಸ್‌ಪ್ರೆಸ್ ಅಂತ.
ಹೇಳಿ ಒಂದ್ಸತಿ, ಹೇಳಿ ಒಂದ್ಸತಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಯಾವ್ದ್ರಲ್ಲಿ ಯೂಟ್ಯೂಬ್ ಅಲ್ಲಿ ಬರ್ತೀರಾ ಅಂಕಲ್?
ಇವರಿಬ್ರು ಹೆಂಗ್ ಹೇಳ್ಬಿಟ್ರು? ನಿಮ್ಮ ಹೆಸರು ಹೇಳಿ ಫಸ್ಟ್.
ಸಂಪಂಗಪ್ಪನ ಮಗ.
ಕೃತಿಕಾ ಎಸ್.
ಕೃತಿ, ಏನ್ ಮಾಡ್ತಾ ಇದ್ರ ನೀವು?
Second PU.
Okay ಹೇಳಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಷ್ಟೇ.
ಸಂಪಂಗಪ್ಪನ ಮಗ ಮರಿ ಸಂಕಂಪನ.
ಸಂಪಂಗಪ್ಪ, ಕರೆಕ್ಟ್ ಕರೆಕ್ಟ್ ಹೇಳಿ.
ಅಷ್ಟೇ ಅಂಕಲ್, ಬರಲ್ಲ ಅಂಕಲ್.
ಏ ಪ್ಲೀಸ್ ಪ್ಲೀಸ್ ರೀ, ಪ್ಲೀಸ್ ರೀ, ಹೇಳಿ, ಟ್ರೈ ಮಾಡಿ. ನೋಡಿ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ನಾನು ಹೆಂಗ್ ಹೇಳಿದೆ ಹೇಳಿ?
ಏ ಹೇಳೆ,
ಹೇಳೇ ಅಮ್ಮ ಬೇಗ.
ನಂಗೆ ಬರ್ತಿಲ್ಲ.
ಹೋಗಪ್ಪ, ಅಷ್ಟೇನಾ? ಆಗಲ್ವಾ?
ಅಷ್ಟೇ. ಹ್ಞೂ ಅಂಕಲ್.
ಟ್ರೈ ಮಾಡಲ್ವಾ? ನೋಡಿ ಇವ್ರು ಹೇಳ್ತಾರೆ, ಇನ್ನೊಂದ್ಸತಿ ಹೇಳ್ರಿ. ಈ ಮರ್ತಾಗ್ಬಿಟ್ರು ಟ್ವಿನ್ಸು.
ಹೇಳೆ. ಏ ಇಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಅಷ್ಟೇ ಕೇಳಿಸ್ಕೊಂಡ್ರ? ಏ ಹೋಗಪ್ಪ, ಹೇಳ್ಕೊಡಿ ಇವ್ರಿಬ್ರಿಗೂ. ನೀವು ಇವ್ರಿಗೆ ಹೇಳ್ಕೊಡಿ, ಅವ್ರು ಇವ್ರಿಗೆ ಹೇಳ್ಕೊಡ್ತಾರೆ.
ಆಯ್ತು.
ಓಕೆನಾ? Bye, see you.
Bye, thank you.